Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ರುಚಿಯಾದ ಒಂದು ಬಾದಾಮ್ ಪುರಿನ ಹೀಗೆ ಮಾಡಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುವಂತಹ ಈಸಿಯಾಗಿರುವಂತಹ ಒಂದು ಬಾದಾಮ್ ಪುರಿಯನ್ನು ಮನೆಯಲ್ಲಿ ತಯಾರಿಸ್ಕೊಳ್ಳುವಂಥ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಬಾದಾಮ್ ಪುರಿನ ತಯಾರಿಸೋದಕ್ಕೆ ಮೊದಲನೇದಾಗಿ ಒಂದು ಕಪ್ಪಲ್ಲಿ ನಾನು ಮೆಜರ್ಮೆಂಟ್ ಕಪ್ ಯಾವುದನ್ನಾದರೂ ತಗೊಳ್ಳಿ. ಸೊ ಆ ಕಪ್ಪಿನ ಅಳತೆಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತಗೊಳ್ಳಿ ಫ್ರೆಂಡ್ಸ್. ಓಕೆ, ಒಂದು ಕಪ್ಪಿನ ಅಳತೆಯಲ್ಲಿ ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ನೀವು ತಗೊಳ್ಬೋದು, ನಿಮಗೆ ಜಾಸ್ತಿ ಬೇಕು ಅಂತಂದರೆ. ಓಕೆ, ಸೊ ನಾನು ಮಾಮೂಲಿಯಾಗಿ ಮಾಡ್ಕೊಳ್ತೀನಿ, ನಮಗೆ ಫಸ್ಟ್ ನೋಡೋದಕ್ಕೆ ಮಾಡ್ತೀನಿ ಅಂದರೆ ಒಂದು ಚಿಕ್ಕ ಕಪ್ಪನ್ನು ತೊಗೊಂಡು ಅದರಲ್ಲಿ ಮೆಜರ್ಮೆಂಟನ್ನು ತಗೊಳ್ಳಿ. ಓಕೆ, ಈಗ ನಾನಿಲ್ಲಿ ಸುಮಾರು 2 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದೇ ಕಪ್ಪಿನ ಅಳತೆಯಲ್ಲಿ ನಾನು ತೊಗೊಳ್ತಾ ಇರೋದು. ಒಂದು ಪಿಂಚಷ್ಟು ನಾನು ಇಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಓಕೆ, ಈಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾನು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ಬೇಕು ಅಂತಂದರೆ ಇದನ್ನು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು, ಅಥವಾ ಆಟ ಬರುತ್ತಲ್ಲ ಚಪಾತಿಯ ಆಟ, ಸೊ ಅದರಲ್ಲೂ ಕೂಡ ಮಾಡ್ಕೋಬೋದು. ಆದರೆ ಬಾದಾಮ್ ಪುರಿಯನ್ನು ನಾವು ಮಾಡಬೇಕು ಅಂದರೆ ಇಲ್ಲಿ ಮೈದಾ ಹಿಟ್ಟನ್ನೇ ಉಪಯೋಗಿಸ್ಬೇಕಾಗುತ್ತೆ, ಯಾಕಂದರೆ ಅದರಲ್ಲೇ ಅದು ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ನಿಮಗೆ ಬೇಕು ಅಂದರೆ ಚಿರೋಟಿ ರವೆ ಕೂಡ ಹಾಕ್ಕೊಳ್ಬೋದು. ಓಕೆ, ಸೊ ಈಗ ಇಷ್ಟನ್ನು ಹಾಕಿದ ನಂತರ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಏನು ತೊಂದರೆ ಇಲ್ಲ. ಸೊ ಸ್ವಲ್ಪ ಕಲರ್ ಆಗಿರಲಿ ಅಂತ ನಾನು ಒಂದು ಪಿಂಚಷ್ಟು ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊಸರು ಹಾಕಿದ್ದೀವಿ, ತುಪ್ಪ ಹಾಕಿದ್ದೀವಿ, ಸೊ ಹಾಗಾಗಿ ನೀರೇನು ಜಾಸ್ತಿ ತಗೊಳ್ಳೋದಿಲ್ಲ ಇದು. ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಂಡಿತ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಲೇಯರ್ ಲೇಯರ್ ಆಗಿರುತ್ತೆ ಈ ಒಂದು badam puri. ಸೊ ಬಾದುಷಾ ರೆಸಿಪಿನೂ ಕೂಡ ನಾನು ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವು ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಇದಕ್ಕೆ ನಾನು ನೀರನ್ನು ಉಪಯೋಗಿಸ್ತಾ ಇಲ್ಲ. ಸೊ ಹಾಲಲ್ಲೇ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ನೀರು ಕೂಡ ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ. ನೀರನ್ನು ಉಪಯೋಗಿಸಿ, ಹಾಲಿದ್ರೆ ಹಾಲನ್ನು ಉಪಯೋಗಿಸಿ, ಇಲ್ಲ ಅಂದರೆ ನೀವು ನೀರಲ್ಲೇ ಹಿಟ್ಟನ್ನು ಕಲಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಈಗ ಹಾಲಲ್ಲೇ ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ಇದು ತೆಳ್ಳಗಿರಬಾರ್ದು, ಮೀಡಿಯಮ್ ಆಗಿರಬೇಕು ನಮಗೆ. ಸೊ ಆ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು. ನೋಡಿ, ಇಷ್ಟು ಟೈಟ್ ಇರಬೇಕು ಹಿಟ್ಟು ನಮಗೆ. ಸೊ ಇದ್ರ ಮೇಲೆ ಒಂದು ತಟ್ಟೆಯನ್ನು ಮುಚ್ಚಿ ಈಗ ನಾವು ಒಂದು ಒಂದು 5 ನಿಮಿಷ ಇದನ್ನು ರೆಸ್ಟಿಗೆ ಇಟ್ಬಿಡೋಣ. ಓಕೆ, ಸೊ ಒಂದು ಪ್ಲೇಟನ್ನು ಮುಚ್ಚಿ ನಾನು ಇದನ್ನು ಇಡ್ತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ನೀವು ಈ ಒಂದು ಸ್ವೀಟನ್ನು ತಯಾರಿಸಿದ್ರೆ ಒಂದು ಬಿಡದೆ ತಿಂದು ಮುಗಿಸ್ತಾರೆ ಮನೆಯಲ್ಲಿ, ಅಷ್ಟು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಓಕೆ, ಸೊ ಈಗ ನೋಡಿ, ಒಂದು ಪ್ಯಾನಿಗೆ 1 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಿದ್ದೀನಿ. 1 ಕಪ್ ಅಥವಾ 1.5 ಕಪ್ ಸಕ್ಕರೆ ತೊಗೊಳ್ಬೋದು ನೀವು. ಸ್ವೀಟ್ ಬೇಕು, ಪಾಕ ಜಾಸ್ತಿ ಬೇಕು ಅಂದರೆ ಇಲ್ಲಿ 1 ಕಪ್ ತೊಗೊಂಡಿದ್ದೀನಿ ನಾನು. ಹಾಗೆ ಅದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈಗ ಇದನ್ನು ನಾವು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು, ಚೆನ್ನಾಗಿ ಕುದಿ ಬರಬೇಕು ನಮಗೆ ಪಾಕ. ಸೊ ಈಗ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ಪಾಕ ಬರಲಿ ಇದು. ನೋಡಿ, ಒಂದೆಳೆ ಪಾಕ ಬೇಕು ನಮಗೆ. ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ ನಂತರ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ಪಾಕ ನಮಗೆ ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಇದು ಒಂದೆಳೆ ಪಾಕ ಬರಬೇಕು ನಮಗೆ. ಸೊ ಹಾಗಾಗಿ ನೋಡಿಕೊಂಡು ನಾವು ಪಾಕವನ್ನು ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ಚೆಕ್ ಮಾಡ್ಕೊಳ್ಳೋಣ, ಒಂದೆಳೆ ಪಾಕ ಬಂದಿದೆಯಾ ಅಂತ. ಬೇಕು ಅಂದರೆ ಇದಕ್ಕೂ ಕೂಡ ನೀವು ಫುಡ್ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನು ಹಿಟ್ಟಿಗೆ ಹಾಕಿರೋದ್ರಿಂದ ಇದಕ್ಕೆ ನಾನು ಫುಡ್ ಕಲರ್ನ ಹಾಕ್ಕೊಳ್ತಾ ಇಲ್ಲ. ನೋಡಿ, ಒಂದೆಳೆ ಪಾಕ ನಮಗೆ. ಇದನ್ನು ನಾವು ಒಂದು ಸೆಕೆಂಡ್ವರೆಗೂ ನಾವು ಜಸ್ಟ್ ಕುದಿಸಿರೆ ಸಾಕು, ಪಾಕ ನಮಗೆ ಒಂದೆಳೆ ಪಾಕ ಬಂದ್ಬಿಡುತ್ತೆ. ಓಕೆ, ಇದನ್ನು ಕ್ಲೋಸ್ ಮಾಡಿ ಒಂದು ಸೈಡ್ ತೆಗೆದಿಟ್ಕೊಳ್ಳೋಣ. ಈಗ 5 ನಿಮಿಷ ಆಗಿದೆ ಹಿಟ್ಟನ್ನು ನಾವು ಕಲಸಿಟ್ಟು. ನೋಡಿ, 5 ನಿಮಿಷ ಆಗಿದೆ. ಸೊ ಇವಾಗ ಚೆನ್ನಾಗಿ ಇದನ್ನು 1 ಸೆಕೆಂಡ್ವರೆಗೂ ನಾದ್ಕೊಳ್ಳೋಣ. ಜಾಸ್ತಿ ನಾದೋ ಹಾಗಿಲ್ಲ ಹಿಟ್ಟನ್ನು, ಸಾಕು 1 ಸೆಕೆಂಡ್ ನಾವು ನಾದ್ಕೊಂಡ್ರೆ. ಈಗ ಇದನ್ನು 2 ಭಾಗ ಮಾಡ್ಕೊಳ್ತೀನಿ ನಾನು. 2 ಭಾಗ ಮಾಡಿದ ನಂತರ ಇವಾಗ ನಾವು ಸಣ್ಣ ಸಣ್ಣದಾಗಿರುವಂಥ ಉಂಡೆಗಳನ್ನು ಮಾಡ್ಕೊಳ್ಳೋಣ. ತುಂಬಾ ಈಸಿಯಾಗಿ ನೀವು ಬಾದಾಮ್ ಪುರಿಯನ್ನು ಮಾಡ್ಕೋಬೋದು. ಕೆಲವರೆಲ್ಲ ಆಚೆ ತಿಂದಾಗ ಹೇಳ್ತಾರೆ, ಸೊ ಖಂಡಿತ ಇವನ್ನೆಲ್ಲ ನಾವು ಮಾಡೋದಕ್ಕೆ ಆಗಲ್ಲ ಮನೆಯಲ್ಲಿ, ಯಾಕೆಂದರೆ ಇವಕ್ಕೆಲ್ಲ ಜಾಸ್ತಿ ಏನೇನೋ ಪದಾರ್ಥಗಳನ್ನು ಉಪಯೋಗಿಸ್ತಾರೆ, ನಾವು ಮನೆಯಲ್ಲಿ ಎಲ್ಲ ತಂದು ಮಾಡೋಕ್ಕಾಗಲ್ಲ ಅಂತ ಸುಮಾರು ಜನ ನನ್ನ ಹತ್ರ ಹೇಳಿರೋದೇ ಉಂಟು ಫ್ರೆಂಡ್ಸ್. ಯಾಕೆ ಅಂತಂದರೆ ಏನೇನು ಇದಕ್ಕೆ ಹಾಕ್ತಾರೆ ಅಂತ ಗೊತ್ತಿರಲ್ಲ, ಎಲ್ಲೋ ತಿಂದಿರ್ತೀವಿ, ಬಟ್ ಹೇಗೆ ಮಾಡೋದು ಅನ್ನೋದು ಗೊತ್ತಿರಲ್ಲ. ಸೊ ಖಂಡಿತವಾಗ್ಲೂ ಆ ಥರದ್ದು ಯಾವುದಾದ್ರೂ ರೆಸಿಪಿಗಳು ನಿಮ್ಮ ಮೈಂಡಲ್ಲಿ ಇದ್ದರೆ, ನಿಮಗೆ ಈ ಥರ ರೆಸಿಪಿ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅನಿಸೋದು ಯಾವುದಾದ್ರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಖಂಡಿತವಾಗ್ಲೂ ನಿಮಗಿಷ್ಟ ಆಗುವಂಥ ರೆಸಿಪಿಗಳನ್ನು ದಯವಿಟ್ಟು ನಾನು ಶೇರ್ ಮಾಡ್ತೀನಿ. ನೀವು ಖಂಡಿತವಾಗ್ಲೂ ನನಗೆ ಶೇರ್ ಮಾಡಿ, ಓಕೆ, ಕಾಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ ವಿಡಿಯೋಗಳನ್ನು. ಓಕೆ, ಈಗ ನೋಡಿ, ನಾನು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡಿದ್ನಲ್ಲ ಅದನ್ನು ತೊಗೊಂಡು ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಜಾಸ್ತಿ ತೆಳ್ಳ ಕೂಡ ಲಟ್ಟಿಸ್ಕೋಬಾರ್ದು, ಹಾಗೆ ಜಾಸ್ತಿ ದಪ್ಪ ಕೂಡ ಲಟ್ಟಿಸ್ಕೋಬಾರ್ದು. ಮೇನ್ ಏನು ಅಂತಂದರೆ ನೋಡಿ, ಇದನ್ನು ಮಡಚಬೇಕಾದ್ರೆ ತುಂಬಾ ನೀಟಾಗಿ ಮಡಚ್ಕೋಬೇಕು. ನೋಡಿ, ಈ ರೀತಿ ಜಸ್ಟ್ ನಾವು ಎಡ್ಜಲ್ಲಿ ಇದನ್ನು ಮಡಚ್ಕೋಬೇಕು. ನೋಡಿ, ಈಗ ಈ ಕಡೆ ನಾನು ಮಡಚ್ತೀನಿ. ಜಸ್ಟ್ ಬೆಳ್ಳಿಂದ ನಾವು ತುದಿ ಬೆಳ್ಳಿಂದ ಈ ರೀತಿಯಾಗಿ ನಾವು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಎಲ್ಲ ಕಡೆನೂ ಕ್ಲೋಸ್ ಮಾಡಬಾರ್ದು. ಈಗ ಮುಂದಗಡೆ ಏನಿದೆಯೋ ಶೇಪು ಅದು ಹಾಗೇ ಇರಬೇಕು. ಅದು ಲೇರ್ ಲೇರಾಗಿ ಹಾಗೇ ಬಂದರೆ ನಮಗೆ badam puri ಪರ್ಫೆಕ್ಟ್ ಆಗುತ್ತೆ. ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ರೀತಿಯಾಗಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಅದನ್ನು ಲಟ್ಟಿಸ್ಕೊಂಡಿದ್ದೀನಿ. ಮೇಲಿಂದ ನಾವು ಪೂರ್ತಿಯಾಗಿ ಲಟ್ಸಿರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನೋಡ್ಬೋದು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲದನ್ನು ಕೂಡ ನಾನು ಬಾದಾಮ್ ಪುರಿಯನ್ನು ರೆಡಿ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಳ್ತೀನಿ. ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಮೀಡಿಯಮಾಗಿ ಎಣ್ಣೆ ಕಾದಿದೆ. ಇವಾಗ ಈ ಬಾದಾಮ್ ಪುರಿಗಳನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸೊ ಒನ್ ಬೈ ಒನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೂರ ದೂರನೇ ಹಾಕ್ಕೊಳ್ಳೋಣ. ಒಂದ್ರ ಮೇಲೆ ಒಂದು ಹಾಕಿದ್ರೆ ಅಂಟ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದೂರ ದೂರ ಹಾಕೊ. ಇವಾಗ ನಾವು ಒನ್ ಬೈ ಒನ್ ಹಾಕ್ಕೊಳ್ಳೋಣ. ಸೊ ಒಂದು ಸೈಡಿಂದ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟಾಗುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ, ಯಾಕೆಂದರೆ ಎಲ್ಲದನ್ನು ಒಂದೇ ಸಲ ಹಾಕಿ ನಾವು ಫ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕದಿದ್ದರೆ ಒಂದು 6ರಿಂದ 7 ನಾವು ಬಾದಾಮ್ ಪುರಿಯನ್ನು ಎಣ್ಣೆಯಲ್ಲಿ ಒಂದು ಸಲ ಹಾಕ್ಕೊಳ್ಬೋದು. ಸೊ ನೋಡಿಕೊಂಡು ಉಪಯೋಗಿಸಿ ಅದನ್ನು ಹೇಗೆ ಫ್ರೈ ಮಾಡ್ಕೋಬೇಕು ಅಂತ ನೋಡಿಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಜಾಗ ಇದ್ದರೆ, ಸೊ ದೊಡ್ಡದಾಗಿದ್ದರೆ ಪ್ಯಾನು ಖಂಡಿತ ಇನ್ನೂ ಒಂದೆರಡು ಜಾಸ್ತಿನೇ ಹಾಕ್ಕೊಳ್ಬೋದು. ಸೊ ಇವಾಗ ಇದು ಒಂದೇ ಸೈಡು ನಾವು ಜಾಸ್ತಿ ಜಾಸ್ತಿ ಹೊತ್ತು ಬಿಡಬಾರ್ದು ಫ್ರೈ ಆಗೋದಕ್ಕೆ. ಸೊ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ, ಆಗ ನಾವು ಇದನ್ನು ಟರ್ನ್ ಮಾಡಬೇಕು. ಈ ರೀತಿಯಾಗಿ ಎರಡೂ ಸೈಡ್ ಕೂಡ ನಾವು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಾಗೆ ಫ್ರೈ ಮಾಡಿಕೊಂಡು ನಮಗೆ ಗೊತ್ತಾಗುತ್ತೆ ಕ್ರಿಸ್ಪಿಯಾಗಿ ಬಂದಿದೆಯಾ ಇಲ್ವೋ ಅಂತ ನೋಡಿದಾಗಲೇ. ಸೊ ಆ ರೀತಿ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ ರುಚಿಯಾದ ಒಂದು badam puri recipe. So friends, ನನ್ನ ಇನ್ನೊಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ, Aadya Colourful ವ್ಲಾಗ್ಸ್ ಅನ್ನೋದು. ಸೊ ಅಲ್ಲಿ ನನ್ನ ದಿನಚರಿಯ ಒಂದು ವಿಡಿಯೋಗಳನ್ನು ಶೇರ್ ಮಾಡ್ತೀನಿ, ದಯವಿಟ್ಟು ನೋಡಿ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಸೊ ಇವಾಗ ಆಗಿದೆ ಆಲ್ಮೋಸ್ಟ್ ಅಲ್ಲಿ ನೋಡಿ, ಗರಿ ಗರಿಯಾಗಿ ಬಂದಿದೆ. ಇವಾಗ ನಾವು ಇದನ್ನು ಪಾಕಕ್ಕೆ ಹಾಕೋಬೇಕಾಗುತ್ತೆ. ಸೊ ಪಾಕಕ್ಕೆ ಹಾಕಬೇಕಾದ್ರೆ ಪಾಕ ಸ್ವಲ್ಪ ಬಿಸಿನೇ ಇರಬೇಕು, ಪೂರ್ತಿಯಾಗಿ ತಣ್ಣಗಿರಬಾರ್ದು. ಈಗ ಒನ್ ಬೈ ಒನ್ ಎಲ್ಲದನ್ನು ಕೂಡ ತೆಗೆದಿಟ್ಕೊಂಬಿಡೋಣ ಫಸ್ಟಿಗೆ. ನೋಡಿ, ಈಗ ಪಾಕ ಕೂಡ ಸ್ವಲ್ಪ ಬಿಸಿ ಇದೆ, ಜಾಸ್ತಿ ಬಿಸಿನೂ ಇರಬಾರ್ದು, ಹಾಗೆ ಜಾಸ್ತಿ ಪೂರ್ತಿ ತಣ್ಣಗೂ ಇರಬಾರ್ದು. ಓಕೆ, ಸೊ ಮೀಡಿಯಮ್ ಆಗಿ ಸ್ವಲ್ಪ ಬೆಚ್ಚಗಿರಬೇಕು. ಯಾಕೆಂದರೆ ಸ್ವಲ್ಪ ಬೆಚ್ಚಗಿದ್ರೆ ಖಂಡಿತ ಪೂರಿನೂ ಸ್ವಲ್ಪ ಬಿಸಿ ಇರುತ್ತಲ್ವ, ಎರಡು ಕೂಡ ಚೆನ್ನಾಗಿ ಪಾಕ ಹೀರ್ಕೊಳ್ಳುತ್ತೆ. ಇಲ್ಲ ಪೂರ್ತಿ ತಣ್ಣಗಾದರೆ ಪಾಕ ಹೀರ್ಕೊಳ್ಳಲ್ಲ, ಪೂರಿ ತಣ್ಣಗಾದರೆ ಪಾಕನ ಹೀರ್ಕೊಳ್ಳೋದಿಲ್ಲ. ಪಾಕ ತುಂಬ ಬಿಸಿ ಇದ್ದರೆ ಪೂರಿ ಜಾಸ್ತಿ ಪಾಕ ಹೀರ್ಕೊಳ್ಳುತ್ತೆ. ಸೊ ಅದು ಜಾಸ್ತಿ ಚೆನ್ನಾಗಿ ಬರೋದಿಲ್ಲ, ಎಲ್ಲ ಕಲಿಸ್ಕೊಳ್ಳುತ್ತೆ. ಹಾಗಾಗಿ ಮೀಡಿಯಮ್ ಆಗಬೇಕು ಅಂದರೆ ನಮಗೆ ಪಾಕ ಸ್ವಲ್ಪ ಬಿಸಿ ಇರಬೇಕು. ಈಗ ಬಾದಾಮ್ ಪುರಿಯನ್ನೆಲ್ಲ ಹಾಕಿ ನೋಡಿ, ಈ ಥರ ಟರ್ನ್ ಮಾಡಿ ಒಂದೆರಡು ನಿಮಿಷ ನಾವು ಪಾಕದಲ್ಲೇ ಇದನ್ನು ಬಿಟ್ಬಿಡೋಣ.
ಈ ರೀತಿಯಾಗಿ ಮಾಡಿ ಪಾಕದಲ್ಲೇ ನಾನು ಒಂದು ನಿಮಿಷ ಅಥವಾ 2 ನಿಮಿಷ ಪಾಕದಲ್ಲೇ ಇರೋದಕ್ಕೆ ಬಿಡ್ತಾ ಇದ್ದೀನಿ ಇದನ್ನು. ಯಾಕೆಂದರೆ ಅಷ್ಟೇ ಕ್ರಿಸ್ಪಿಯಾಗೂ ಕೂಡ ಇರಬೇಕು ನಮಗೆ, ತಿನ್ನೋದಕ್ಕೂ ರುಚಿಯಾಗಿರಬೇಕು. ಈಗ ನೋಡಿ, ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು 2 ನಿಮಿಷ ಇದನ್ನು ಹಾಗೆ ನಾನು ಬಿಟ್ಬಿಡ್ತೀನಿ. ಸೊ ರುಚಿಯಾದ badam puri ಹೀಗೆ ಮಾಡಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಒಂದು ಬಿಡದೆ ತಿಂದು ಮುಗಿಸ್ತಾರೆ ಅಂತ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗಿ ಈ ಒಂದು badam puri ಆಗುತ್ತೆ. ಈಗ ನೋಡಿ, 2 ನಿಮಿಷ ಆಗಿದೆ. ನಾನು ನಿಧಾನವಾಗಿ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ತೆಗೆದಿಟ್ಕೊಳ್ಳೋಣ. ಸೊ ಬೇಕು ಅಂದರೆ ಇದಕ್ಕೆ ನೀವು ಕೊಬ್ಬರಿ ತುರಿಯನ್ನು ಕೂಡ ಮೇಲೆ ಹಾಕ್ಕೊಳ್ಬೋದು, ಇಲ್ಲ ಪ್ಲೈನಲ್ಲೇ ನೀವು ಅದನ್ನು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ತೀವಿ ಅಂದರೆ ಹಾಗೆ ಕೂಡ ಕೊಡ್ಬೋದು. ಓಕೆ, ಸೊ ಇವತ್ತಿನ badam puri recipe ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.